ನಾನು ಬೆಂಗಳೂರಿಗೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಬಂದಿದ್ದು ಈ ಮಾಗಡಿ ರಸ್ತೆ ವ್ಯಾಪ್ತಿಗೆ. ಈ ಮಾಗಡಿ ರಸ್ತೆಗೆ ಬಂದಾಗ ನನಗೆ ಬಾಪೂಜಿ ಪದವಿ ಪೂರ್ವ ಕಾಲೇಜಿನಲ್ಲೂ ಕೂಡ ಲೆಕ್ಚರರ್ ಆಗಿ ಕೂಡ ನನಗೆ ಆಹ್ವಾನ ಬಂತು. ಅದೇ ಸಮಯದಲ್ಲಿ ನನಗೆ ಇಲ್ಲಿ ಹೆಚ್ಚು ಕಡುಬಡವರ ಏರಿಯಾ ಮಾಗಡಿ ರಸ್ತೆ ಆ ಆ ವೇಳೆಯಲ್ಲಿ ಎರಡು ಸಾವಿರದ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕರಲ್ಲಿ ಎಲ್ಲ ಬಿನ್ನಿ ಮಿಲ್ಲು ಎಂಪ್ಲಾಯಿಗಳೇ ಇದ್ದಂಥ ಒಂದು ಜಾಗ ಇದು. ಹೀಗಾಗಿ ಅತಿ ಬಡತನ ಜಾಸ್ತಿ ಇತ್ತು. ಮಕ್ಕಳು ವಿದ್ಯೆಯನ್ನು ಕಲಿಯೋದೇ ಕಷ್ಟ ಆಗ್ತಾಯಿತ್ತು ಅಲ್ಪ ಹಣದಲ್ಲೂ ಕೂಡ. ಆದರೆ ಇದನ್ನು ಮನಗಂಡಾಗ ನನಗೆ ಅನ್ನಿಸ್ತು, ಇಲ್ಲಿ ಒಂದು ಒಳ್ಳೆ ವಿದ್ಯಾಸಂಸ್ಥೆಯನ್ನು ತೆಗೆದು ಬಡ ಮಕ್ಕಳಿಗೆ ಒಳ್ಳೆ ವಿದ್ಯೆಯನ್ನು, ಅಂದರೆ ಪ್ರತಿಷ್ಠಿತ ಶಾಲೆಯವರು ಏನು ಕೊಡ್ತಾರೆ ಅದಕ್ಕಿಂತ ಮೀರಿದಂಥ ಒಂದು ಒಳ್ಳೆ ವಿದ್ಯೆಯನ್ನು ಕೊಡಬೇಕು ಅನ್ನತಕ್ಕಂಥ ಒಂದು ಬಯಕೆ ನನಗೆ ಯಾವಾಗಲೇ ಹೆಮ್ಮರವಾಗಿ ಚಿಗುರುತ್ತದು. ಹಾಗಾಗಿ ನಾನು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಈ ಮಾಗಡಿ ರಸ್ತೆ ಈ ವ್ಯಾಪ್ತಿಯಲ್ಲಿ ಈ ಒಂಬತ್ತನೇ ಕ್ಲಾಸ್ನಲ್ಲಿ ನಾನು ಕೆ ಎ ಎಸ್ ಕಾನ್ವೆಂಟ್ ಅಂದರೆ ಕರ್ನಾಟಕ ಎಜುಕೇಷನ್ ಸೊಸೈಟಿ ಅಂತ, ಕರ್ನಾಟಕ ವಿದ್ಯಾಸಂಸ್ಥೆ ಅಂತ ಅದನ್ನು ನಾನು ಪ್ರಾರಂಭ ಮಾಡಿದೆ. ಪ್ರಾಥಮಿಕವಾಗಿ ನರ್ಸರಿಯಿಂದ ಪ್ರೈಮರಿವರೆಗೂ ಕೂಡ ನಾನು ಮೊದಲು ಪ್ರಾರಂಭ ಮಾಡಿದ್ದು. ನಾನು ಮೊದಲ ವರ್ಷ ಪ್ರಾರಂಭ ಮಾಡಿದಲ್ಲೇ ಸುಮಾರು ಮುನ್ನೂರೈವತ್ತು ವಿದ್ಯಾರ್ಥಿಗಳು ನಮಗೆ ಶಾಲೆಗೆ ಬಂದರು. ಮತ್ತು ಅಷ್ಟೇ ಅಲ್ಲದೆ ನಾವು ಅವ್ರು ತಗೊತಾ ಇದ್ದದ್ದು ಹದಿನೈದು ರೂಪಾಯಿ ಫೀಜು, ನೂರು ರೂಪಾಯಿ ಅಡ್ಮಿಷನ್ ಫೀಸ್ ನಾನು ಪ್ರಾರಂಭ ಮಾಡಿದಾಗ ಶಾಲೆಯನ್ನು. ಅದರಲ್ಲೇ ಅದು ಶಾಲೆ ನಡ್ಕೊಂಬಂತು. ನನ್ನ ಮೇನ್ ಮುಖ್ಯ ಉದ್ದೇಶ ಏನು, ಬಡ ಮಕ್ಕಳಿಗೆ ಒಳ್ಳೆಯ ವಿದ್ಯೆ ಕೊಡಬೇಕು, ಅವರು ಇಡೀ ಜಗತ್ತಿನಾದ್ಯಂತ ಅವರ ಪ್ರತಿಭೆ ಈ ಸಂಸ್ಥೆಯ ಮೂಲಕ ಹರಡಬೇಕು, ಅವರು ಅವರ ಕುಟುಂಬ, ಅವರ ಒಂದು ಏನು ತಂದೆ ತಾಯಿಗಳು ಕಷ್ಟ ಬಿದ್ದವರು ಅವರಿಗಾಗಿ ಅವರು ಒಂದು ಸಾರ್ಥಕತೆಯನ್ನು ಪಡಿಬೇಕು ಅನ್ನತಕ್ಕಂಥ ಒಂದು ಹೆಬ್ಬಯಕೆ ನನ್ನಲ್ಲಿತ್ತು. ಹಾಗಾಗಿ ನಾನು ಒಂದು ಒಳ್ಳೆಯ ಉತ್ತಮ ಶಾಲೆಯನ್ನು ಈ ಒಂದು ವಾತಾವರಣದಲ್ಲಿ ನಾನು ತೆರೆದೆ. ಪ್ರಾರಂಭದಿಂದಲೂ ಕೂಡ ನನಗೆ ಇಲ್ಲಿನ ಒಂದು ಜನ ನನಗೆ ಪ್ರೋತ್ಸಾಹವನ್ನು ಕೊಡ್ತಾ ಬಂದರು. ಹಾಗಾಗಿ ಈ ಕಡಿಮೆ ಶುಲ್ಕದಲ್ಲಿ ಒಳ್ಳೆಯ ಶಿಕ್ಷಣವನ್ನು, ಒಳ್ಳೆಯ ಶಿಕ್ಷಕರನ್ನು ನೇಮಕ ಮಾಡಿದೆ. ಆ ಶಿಕ್ಷಕರ ಮೂಲಕ ಅತ್ಯಂತ ಸ್ಟ್ಯಾಂಡರ್ಡ್ ಆಗಿ ಒಳ್ಳೆಯ ಶಿಕ್ಷಣವನ್ನು ಮಕ್ಕಳಿಗೆ ನಾನು ನೀಡ್ತಾ ಬಂದೆ. ಪ್ರತಿ ವರ್ಷ ಶಾಲೆ ದೊಡ್ಡದಾಗಿ ಬೆಳೀತಾ ಬಂತು. ಸುಮಾರು ಈಗ ಎರಡು ಸಾವಿರದಷ್ಟು ಮಕ್ಕಳು ನಮ್ಮ ಶಾಲೆಯಲ್ಲಿದ್ದಾರೆ. ಆಗಲೂ ಕೂಡ ಪ್ರತಿ ವರ್ಷ ನೂರು ಇನ್ನೂರು ಜಾಸ್ತಿ ಆಗ್ತದೆ ಬಂತು. ಆಗ ಸಾವಿರದ ಒಂಬೈನೂರ ಎಂಬತ್ತರಲ್ಲೇ ನನಗೆ ಬಾಪೂಜಿ ಪದವಿ ಪೂರ್ವ ಕಾಲೇಜು ಮಾಗಡಿ ರಸ್ತೆ, ಇಲ್ಲಿ ನಾನು ಲೆಕ್ಚರರ್ ಆಗಿ ನೇಮಕ ಆದೆ, ನಾನು ನೇಮಕ ಆದೆ. ಆದರೂ ಕೂಡ ನನಗೆ ಹೆಬ್ಬಯಕೆ ಇದ್ದಿದ್ದಿದೆ ಇದು. ಮತ್ತು ಇದಕ್ಕೆ ಇಲ್ಲೊಂದು ಈ ಶಾಲೆ ಬಿಟ್ಟಾದ್ಮೇಲೆ ಅನೇಕ ನಿರುದ್ಯೋಗಿ ಯುವಕರಿದ್ದರು. ಅವ್ರಿಗೆ ಒಂದು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಹಂತದಲ್ಲಿ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟರೆ ಅವರು ಕೂಡ ಜೀವನದಲ್ಲಿ ಏನಾದ್ರು ಒಂದು ಒಳ್ಳೆಯ ಸಾಧನೆ ಮಾಡ್ಬೋದು ಅನ್ನತಕ್ಕಂಥ ಬಯಕೆನೂ ನನಗೆ ಬಂತು. ಆಗ ಕರ್ನಾಟಕ ಟ್ಯುಟೋರಿಯಲ್ಸ್ ಅಂತ ಒಂದು ಟ್ಯುಟೋರಿಯಲ್ಸನ್ನು ನಾನು ಪ್ರಾರಂಭ ಮಾಡಿದೆ. ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಅತ್ಯಂತ ಪ್ರತಿಭಾನ್ವಿತ ಉಪನ್ಯಾಸಕರಿಂದ ನಾನು ಅವರಿಗೆ ಕೋಚಿಂಗ್ ಕೊಡಿಸ್ದೆ. ಹೀಗಾಗಿ ಸುಮಾರು ಈ ಮಾಗಡಿ ರಸ್ತೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಅನೇಕ ಬಡ ಮಕ್ಕಳು ನಮ್ಮಲ್ಲಿ ಒಳ್ಳೆ ವಿದ್ಯೆಯನ್ನು ಕಲಿತರು. ಇವತ್ತು ಜಗತ್ತಿನಾದ್ಯಂತ ಅವರು ಭಾಳ ಹೆಸರನ್ನು ಪಡೆದಿದ್ದಾರೆ. ಎಲ್ಲ ಬೇರೆ ಬೇರೆ ರಾಷ್ಟ್ರಗಳಲ್ಲಿಯೂ ಕೂಡ ಇಂಜಿನಿಯರ್ ಆಗಿ, ಡಾಕ್ಟರ್ ಆಗಿ, I A S, I P S ಆಗಿದ್ದಾರೆ. ಮತ್ತು ಇಂಗ್ಲೆಂಡ್ನಲ್ಲಿ ನನ್ನ ವಿದ್ಯಾರ್ಥಿ ಒಬ್ಬ ಜಡ್ಜಿ ಆಗಿದ್ದಾನೆ, ಜಡ್ಜಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗೆ ಹೆಮ್ಮರವಾಗಿ ಬೆಳೀತು. ನನ್ನ ಆಸೆ ಇದ್ದಿದ್ದು ಒಳ್ಳೆ ಶಿಕ್ಷಣ ಕೊಡಬೇಕು ಅಂತ ಹೆಬ್ಬಯಕೆಯಿಂದ ನಾನು ಪ್ರಾರಂಭ ಮಾಡಿದೆ. ಹಾಗಾಗಿ ಇವತ್ತು ನಿಜವಾಗಿ ಕೂಡ ನನ್ನ ನಾನೇನು ಬಯಸಿದ್ನೋ ಅದು ಪೂರೈತಾ ಪೂರೈ ಪೂರೈಕೆ ಆಗ್ತಾ ಇದೆ. ಈಗ ನಮ್ಮ ಮಕ್ಕಳು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂದರೆ, ಈಗ ಹತ್ತು ಹದಿನೈದು ವರ್ಷದಿಂದ ಪ್ರಥಮ ದರ್ಜೆಯಲ್ಲೇ ಉತ್ತೀರ್ಣರಾಗ್ತಾ ಇದ್ದಾರೆ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು. ಪ್ರಥಮ ದರ್ಜೆ, ದ್ವಿತೀಯ, ತೃತೀಯ ಇಲ್ಲವೇ ಇಲ್ಲ, ಎಲ್ಲರೂ ಫಸ್ಟ್ ಕ್ಲಾಸ್ ಅಂಡ್ ಎಬವ್ ಅಂಕಗಳನ್ನು ಸ್ಕೋರ್ ಮಾಡ್ತಾ ಇದ್ದಾರೆ. ನೈಂಟಿ ನೈಂಟಿ ಫೈವ್ ಸ್ಕೋರ್ ಮಾಡ್ತಾ ಇದ್ದಾರೆ. ಮತ್ತು ಈ ಮೂರ್ನಾಲ್ಕು ವರ್ಷದಿಂದ ಈ ಬಿಫೋರ್ ಲಾಸ್ಟ್ ಇಯರು ನಾಲ್ಕು ಸ್ಟೇಟ್ ರ್ಯಾಂಕ್ಗಳು ನಮ್ಮ ಸಂಸ್ಥೆಗೆ ಬಂದು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲೇ ಬಹಳ ಹೆಸರು ಇದು. ನಾಲ್ಕು ಸ್ಟೇಟ್ ರ್ಯಾಂಕು ಕೊರೋನಾದ ಅನಂತರ ಆದಂಥ ಪರೀಕ್ಷೆಯಲ್ಲಿ ನಾಲ್ಕು ಸ್ಟೇಟ್ ರ್ಯಾಂಕ್ ಬಂದು ಇಡೀ ಜಿಲ್ಲೆಯಲ್ಲೇ, ದಕ್ಷಿಣ ಜಿಲ್ಲೆಯಲ್ಲೇ ಬಹಳ ಕೀರ್ತಿಯನ್ನು ನಮ್ಮ ಶಾಲೆ ಪಡ್ಕೊಂತು. ಅಲ್ಲಿಂದ ಇವಾಗಲೂ ಕೂಡ ಲಾಸ್ಟ್ ಇಯರು ಕೂಡ ಒಂದು ಸ್ಟೇಟ್ ರ್ಯಾಂಕ್ ಬಂತು. ಪ್ರತಿ ವರ್ಷ ಸ್ಟೇಟ್ ರ್ಯಾಂಕ್ಗಳು ಬರ್ತಾ ಇದ್ದಾವೆ ಮತ್ತು ಡಿಸ್ಟಿಂಕ್ಷನ್ಗಳು ಬೇಕಾದಷ್ಟು ಬರ್ತಾ ಇದ್ದಾವೆ. ನಮ್ಮ ಮಕ್ಕಳಂತೂ ಎಲ್ಲ ಪ್ರತಿಷ್ಠಿತ ಶಾಲೆಗಳಲ್ಲಿ ಎಲ್ಲರೂ ಚೆನ್ನಾಗಿ ಅಧ್ಯಯನ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಸಂತೃಪ್ತಿ ಇದೆ. ಈಗ ನನಗೂ ಕೂಡ ನನ್ನ ಇದ್ದ ಅಂಥ ಒಂದು ಆಸೆ ಪೂರೈಸಿದೆ. ನಾನು ಲೆಕ್ಚರರ್ ಆಗಿ ಆ ಕಾಲೇಜಿನಲ್ಲಿ ಪ್ರಾಂಶುಪಾಲನಾಗಿ ಕೂಡ ರಿಟೈರ್ಡ್ ಆದೆ. ಹೀಗಾಗಿ ಮಾಗಡಿ ರಸ್ತೆ ವ್ಯಾಪ್ತಿಯಲ್ಲಿ ನಾನು ಈ ನಮ್ಮ ಶಾಲೆಯಲ್ಲಿ, ಟ್ಯುಟೋರಿಯಲ್ಸ್ನಲ್ಲಿ ಮತ್ತು ಕಾಲೇಜಿನಲ್ಲಿ ಈ ಮೂರು ಕಡೆಯೂ ಕೂಡ ನಾನು ತಿಳಿದಂಥ, ಯಾಕೆಂದರೆ ನಾನು ಅಧ್ಯಯನ ಮಾಡಿದ್ದು ಎಮ್ ಎ ಬಿ ಎಡ್ಡು. ಹೀಗಾಗಿ ನಾನು ನನ್ನ ಎಜುಕೇಷನನ್ನು ಪೂರ್ಣ ಸಾರ್ಥಕಪಡಿಸಿಕೊಂಡೆ ಅಂತ ನನಗೆ ಈಗ ಮಂದಟ್ಟಾಗಿದೆ. ಆ ನಾನು ಪಡೆದಂಥ ಆ ಶಿಕ್ಷಣ ಮತ್ತು ನಾನು ಈ ಮಕ್ಕಳಿಗೆ ಈ ಒಂದು ವ್ಯಾಪ್ತಿಯಲ್ಲಿ ಕೊಟ್ಟಂಥ ಆ ಶಿಕ್ಷಣ, ಈ ಎರಡೂ ಕೂಡ ನನಗೆ ಸಂತೃಪ್ತಿಯನ್ನು ತಂದುಕೊಟ್ಟಿದ್ದಾವೆ. ನಮ್ಮ ಮಕ್ಕಳು ಜಗತ್ತಿನಾದ್ಯಂತ ಇರೋದು ನನಗೆ ಭಾಳ ಸಂತೋಷ. ಅವರು ಅನೇಕ ಸಾರಿ ದೊಡ್ಡ ದೊಡ್ಡ ಇಂಜಿನಿಯರ್ ಡಾಕ್ಟ್ರುಗಳು ಬರ್ತಾರೆ, ಇಲ್ಲಿ ಬಂದು ಭಾಳ ತಾವು ಸಂತೋಷವನ್ನು ವ್ಯಕ್ತಪಡಿಸ್ತಾರೆ. ಯಾಕೆಂದರೆ ನಾವು ಅತ್ಯಂತ ಕಡುಬಡತನ, ನಮ್ಮ ತಂದೆ ತಾಯಿಗಳು ನಮ್ಮನ್ನು ವಿದ್ಯೆಗೆ ಕಳಿಸೋ, ಇದು ಶಾಲೆಗೆ ಕಳಿಸೋಕೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಹಾಗಾಗ ನೀವು ಕೇವಲ ಹದಿನೈದು ರೂಪಾಯಿ ನೂರು ರೂಪಾಯಿ ಅಡ್ಮಿಷನ್ ತೊಗೊಂಡು ನೀವು ಶಾಲೆಗೆ ಅವಕಾಶ ಕೊಟ್ಟಿದ್ದರಿಂದ ನಾವು ನಮ್ಮ ನಾವೆಲ್ಲರೂ ಚೆನ್ನಾಗಿ ಕಲಿತು ಅನೇಕ ಸಾರಿ ನಮ್ಮಲ್ಲಿ ಆ ಫೀಸನ್ನು ಕೂಡ ಅವ್ರು ಸಿಗ್ತಿರ್ಲಿಲ್ಲ. ಅನೇಕ ಸಾರಿ ನಮ್ಮ ಕನ್ನಡ ಮಾಧ್ಯಮದಲ್ಲಂತೂ ಅದೇ ಹದಿನೈದು ರೂಪಾಯಿ ಫೀಸ್ ಕೊಡೋಕ್ಕೂ ಆಗ್ತಾ ಇರಲಿಲ್ಲ. ಎಷ್ಟೋ ಮಕ್ಕಳು ಕೊನೆಯವರೆಗೆ ಕಟ್ತೋದೇ ಇರಲಿಲ್ಲ. ನಾನು ಅವ್ರ ಹತ್ರ ಕೇಳ್ತೋದು ಇರಲಿಲ್ಲ. ಎಷ್ಟೋ ಮಕ್ಕಳಿಗೆ ಫ್ರೀ ಉಚಿತವಾಗಿಯೇ ಶಿಕ್ಷಣವನ್ನು ನಾನು ಕೊಟ್ಟಿದ್ದೀನಿ. ನನಗೆ ಯಾಕೆಂದರೆ ಮುಖ್ಯ ಉದ್ದೇಶ ಇದ್ದಿದ್ದು ನನಗೆ ಮಕ್ಕಳಿಗೆ ಒಳ್ಳೆ ವಿದ್ಯೆ ಕೊಡಬೇಕು ಅನ್ನತಕ್ಕಂಥ ಹಂಬಲ. ಯಾಕೆಂದರೆ ನನಗೆ ಜೀವನೋಪಾಯಕ್ಕೆ ಕಾಲೇಜಿನಿಂದ ನಾನು ಲೆಕ್ಚರರ್ ಆಗಿದ್ದೆ, ಪ್ರಾಂಶುಪಾಲನಾಗಿದ್ದರಿಂದ ನನ್ನ ಸಂಬಳ ಬರ್ತಾ ಇತ್ತು. ನಾನು ಯಾವತ್ತೂ ಕೂಡ ಆ ಹಣದ ಕಡೆ ಒಲವನ್ನು ತೋರಲೇ ಇಲ್ಲ. ಯಾಕೆಂದರೆ ಅನೇಕ ಅಧಿಕಾರಿಗಳು ನಮಗೆ ಇಲಾಖೆಯಲ್ಲಿ ನನ್ನ ಅನೇಕ ಸಾರಿ ಪ್ರಶ್ನೆ ಮಾಡಿರು, ಯಾಕೆ ಹೋಗಿ ಆ ಮಾಗಡಿ ರಸ್ತೆ ಅದು ಭಾರಿ ರೌಡಿಗಳು ಇರ್ತಕ್ಕಂಥ ಜಾಗ ಆ ಆ ವೇಳೆಯಲ್ಲಿ ಎಪ್ಪತ್ತ್ಮೂರರಲ್ಲಿ, ಇವಾಗ ಬಿಡಿ ಪೂರ್ಣ ಪ್ರಮಾಣದಲ್ಲಿ ಬದಲಾವಣೆ ಆಗಿದೆ. ಆ ವೇಳೆ ಇಂಥ ಜಾಗದಲ್ಲಿ ನೀವು ವಿದ್ಯಾವಂತರು ಯಾಕೆ ಒಪ್ಪುವಂತ ಮಾಡಿರಿ, ನೀವು ಅಲ್ಲಿ ಮರ್ಯಾದೆ ಕಳ್ಕೊಂತೀರ ನೀವು, ಹಾಗೆ ಹೀಗೆ ಅಂತೆಲ್ಲರೂ ಬೆದರಿಸಿರು. ಆದರೂ ಕೂಡ ನನ್ನ ಮನಸ್ಸು ಅಚಲವಾಗಿತ್ತು. ಒಳ್ಳೆಯ ಶಿಕ್ಷಣ ಕೊಡುವಾಗ ಎಲ್ಲ ಪೋಷಕರು ಅದಕ್ಕೆ ಪ್ರೋತ್ಸಾಹ ಕೊಡ್ತಾರೆ ಅನ್ನೋದು ಅದು ನಿಜವಾಗಿಯೂ ಕೂಡ ನಮ್ಮ ಮಾಗಡಿ ರಸ್ತೆಯಲ್ಲಿ ನನಗೆ ಅದು ಅದರ ಅನುಭವ ಆಗಿದೆ. ಎಲ್ಲ ಪೋಷಕರು ಕೂಡ ನನಗೆ ಅವರು ಸಮಾಧಾನದಿಂದ ಪ್ರೀತಿಯಿಂದ ನನಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಈ ಸಂಸ್ಥೆ ಇಷ್ಟು ದೊಡ್ಡದಾಗಿ ಬೆಳೀಲಿಕ್ಕೆ ಮೂಲ ಕಾರಣ ನಮ್ಮ ಪೋಷಕರು ಅಂತ ನಾನು ನಿರ್ಭೀತಿಯಿಂದ ಹೇಳ್ತೀನಿ. ಯಾಕಂದರೆ ನಲವತ್ತೈದು ವರ್ಷದ ಅದೇ ನಲವತ್ತೈದು ವರ್ಷ ಈಗ ಈ ವರ್ಷಕ್ಕೆ ನಲವತ್ತೈದು ವರ್ಷ ಆಯಿತು ನಾನು ಈ ಶಾಲೆಯನ್ನು ಪ್ರಾರಂಭ ಮಾಡಿ. ಅಲ್ಲಿಂದ ಇಲ್ಲಿವರೆಗೆ ಯಾವುದೇ ವಿಘ್ನವಿಲ್ಲದಂತೆ ತುಂಬ ಚೆನ್ನಾಗಿ ನಡ್ಕೊಂಬರ್ತಾ ಇದೆ. ನಮ್ಮ ಮಕ್ಕಳುಗಳು ಕೂಡ ಸಂತೋಷದಿಂದ ಇದ್ದಾರೆ. ಒಳ್ಳೆ ವಿದ್ಯೆ ಕಲಿತು ಜಗತ್ತಿನಾದ್ಯಂತ ಅವರು ಪ್ರಸರಿಸಿರೋದು ನನಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಇದು ಒಂದು ರೀತಿ ನನಗೆ ನನ್ನ ಸಾಧನೆಗೆ ಸಂತೃಪ್ತಿಯನ್ನು ತಂದುಕೊಟ್ಟಿದೆ ಅಂತ ನಾನು ಭಾವಿಸಿದ್ದೀನಿ.
ಎಸ್, ನನ್ನ ಹೆಸರು ನಟೇಶ್ ಕುಮಾರ್ ಅಂತ. ನಾನಿಲ್ಲಿ ಪ್ರಿನ್ಸಿಪಲ್ ಆಗಿದ್ದೀನಿ. ಗುರುಕುಲ ವಿದ್ಯಾಸಂಸ್ಥೆ. ಗುರುಕುಲ ಅನ್ನೋ ಒಂದು ಹೆಸರಲ್ಲೇ ನಿಮಗೆ ಅರ್ಥ ಆಗ್ಬೋದು ನಾವು ಎಂಥ ಯಾವ ಥರ ಒಂದು ಒಳ್ಳೆ ವಿದ್ಯೆಯನ್ನು ಕೊಡ್ತಾ ಇದ್ದೀವಿ ನಮ್ಮ ಮಕ್ಕಳಿಗೆ ಅಂತ ಅಂದ್ಬಿಟ್ಟು. ಇವತ್ತು ನಮ್ಮದು ನಲವತ್ತೈದನೇ ವರ್ಷದ science exhibition, arts and science exhibition ನಮ್ಮ ಶಾಲೆಯಲ್ಲಿ ನಾವು ಇವತ್ತು ಉದ್ಘಾಟನೆ ಆಗಿದೆ. ತುಂಬ ಅದ್ಭುತವಾಗಿ ಬಂದಿದೆ ಇವತ್ತು ನಮ್ಮ ಶಾಲೆಯಲ್ಲಿ, ತುಂಬ ಚೆನ್ನಾಗಿದೆ ನಮ್ಮಲ್ಲಿ. ಮತ್ತು ನಮ್ಮಲ್ಲಿ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಎವ್ರಿ ಇಯರ್. ಇವತ್ತು ಇವ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಹತ್ತು ವರ್ಷದಿಂದ ಪ್ರತಿಯೊಂದು ಮಗುನೂ ಅಬೋವ್ ಫಸ್ಟ್ ಕ್ಲಾಸ್, ಯಾರೂ ಬಿಲೋ ಫಸ್ಟ್ ಕ್ಲಾಸ್ ಒಂದು ಮಗುನೂ ಇಲ್ಲ ನಮ್ಮಲ್ಲಿ. ಸೆಕೆಂಡ್ ಕ್ಲಾಸ್ ಇಲ್ಲ, ಥರ್ಡ್ ಕ್ಲಾಸ್ ಫೇಲ್ ಅನ್ನೋಂಥ ಪದ ನಮ್ಮಲ್ಲಿ ಇಲ್ಲವೇ ಇಲ್ಲ. ಸೊ ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಟೀಚರ್ಸ್. ನಮ್ಮ ಟೀಚರ್ಸ್ ಕೋಆಪ್ರೇಷನ್ ಇಲ್ದಲೇ ಹೋದರೆ ನಾನೇನು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಟೀಚರ್ಸು, ನಮ್ಮ ಎಚ್ ಎಮ್ಸು ಮತ್ತು ನಮ್ಮ ಆಡಳಿತ ಮಂಡಳಿ, ಆಡಳಿತ ಮಂಡಳಿಯ ಸಂಪೂರ್ಣ ಸಹಕಾರ ನನಗೆ ಇರೋದ್ರಿಂದ ಇವತ್ತು ನಾನು ಈ ಕೆಲಸ ಮಾಡೋಕ್ಕೆ ಅನುಕೂಲ ಆಗಿದೆ. ಮತ್ತು ಇದ್ರ ಜೊತೆಗೆ ನಮ್ಮ ಪೋಷಕರ ಸಹಕಾರ, ಪೋಷಕರ ಮತ್ತು ವಿದ್ಯಾರ್ಥಿಗಳ ಸಹಕಾರ ಇಲ್ದಲೇ ಹೋದರೆ ನಾನು ಇವತ್ತೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ ಅಂತಂದರೆ ಪೋಷಕರು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳ ಕೊಡುಗೆ. ಇವತ್ತು ಏನು ನಲವತ್ತೈದನೇ ವರ್ಷದ ಸೈನ್ಸ್ ಎಕ್ಸಿಬಿಷನ್ ನೀವು ಈಗಾಗಲೇ ನೋಡ್ಕೊಂಬಂದಿದ್ರೆ ಎಲ್ಲ ಕಡೆ ಮಕ್ಕಳು ತುಂಬ ಕಷ್ಟ ಬಿದ್ದು ಮಾಡಿದ್ದಾರೆ, ತುಂಬ ಅವರ ಪ್ರತಿಭೆಯನ್ನು ಪ್ರದರ್ಶನ ಮಾಡಿದ್ದಾರೆ. ನಾನು ಎಲ್ಲ ಪೋಷಕರಲ್ಲಿ ಇವತ್ತು ವಿದ್ಯೆ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲರಿಗೂ ಸಾರ್ವಜನಿಕರಿಗೆ ವಿನಂತಿ ಮಾಡ್ಕೊತೀನಿ, ದಯವಿಟ್ಟು ನಮ್ಮ ಮಕ್ಕಳ ಪ್ರತಿಭೆಯನ್ನು ಬಂದು ನೋಡಿ ಮತ್ತು ಅವ್ರನ್ನ ಪ್ರೋತ್ಸಾಹಿಸಿ. ನಮ್ಮ ಮಕ್ಕಳು ಯಾವುದೇ ಕಾರಣಕ್ಕೂ ಅವ್ರನ್ನ ಪ್ರೋತ್ಸಾಹ ಮಾಡಿದ್ರೆ, ಅವ್ರಿಗೆ ಒಳ್ಳೆ ದಾರಿಲಿ ಕರ್ಕೊಂಡು ಹೋದ್ರೆ ಡೆಫಿನೆಟ್ ಆಗಿ ಅವ್ರು ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ನಾನು ನಮ್ಮಲ್ಲಿ ಪೇರೆಂಟ್ಸ್ನಲ್ಲಿ ಕೇಳ್ಕೊಳೋದು ಏನು ಅಂತಂದರೆ, ದಯವಿಟ್ಟು ಮಕ್ಕಳನ್ನು ಪ್ರೋತ್ಸಾಹಿಸಿ, ಯಾವುದೇ ಕಾರಣಕ್ಕೂ ಅವ್ರನ್ನ ಹೊಡಿಯೋಕೆ ಹೋಗ್ಬೇಡಿ ಅಥವಾ ಅವ್ರನ್ನ ಬೇರೆಯವ್ರ ಜೊತೆ ಕಂಪೇರ್ ಮಾಡೋಕೆ ಹೋಗ್ಬೇಡಿ. ನೀನು ಮಾಡ್ತಿದ್ಯಾ, ಇಷ್ಟು ಚೆನ್ನಾಗಿ ಮಾಡ್ತಿದ್ಯಾ, ಇದು ನಿನ್ನೆಗಿನ ಇವತ್ತು ಚೆನ್ನಾಗಿ ಮಾಡಿದ್ಯಾ, ಲಾಸ್ಟ್ ಟೆಸ್ಟ್ಗಿನ ಈ ಥರ ಚೆನ್ನಾಗಿ ಮಾಡಿ, ಅವ್ನು ಯಾವುದೋ ಒಂದು ಒಳ್ಳೆ ಕೆಲಸ ಮಾಡ್ದ ಅಂದ್ಕೊಳ್ಳಿ, ಅದಕ್ಕೆ ಪ್ರೋತ್ಸಾಹ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ಆ ಮಕ್ಕಳು ಚೆನ್ನಾಗಿ ಬೆಳೀತಾರೆ, ಕಲಿತಾರೆ. ಯಾವುದೇ ಕಾರಣಕ್ಕೆ ನಿನ್ನ ಕೈಲಿ ಏನು ಮಾಡೋಕ್ಕೆ ಬರಲ್ಲ, ನೀನೇನು ಮಾಡಲ್ಲ, ಅವ್ನು ನೋಡು ಪಕ್ಕದ ಕ್ಲಾಸ್ ಅವನು, ಇಲ್ಲ ಪಕ್ಕದ ಮನೆಯವ್ನು ನೋಡು ಎಷ್ಟು ಚೆನ್ನಾಗಿ ಓದ್ತೀಯಾನೆ ಅಂತ ನೀವು ದಯವಿಟ್ಟು ಕಂಪೇರ್ ಮಾಡೋಕ್ಕೆ ಹೋದಾಗ ಆ ಮಗು ಆಯಿತು ಬಿಡು, ನನಗೇನು ಬರಲ್ಲ, ನಾನೇನು ಮಾಡಲ್ಲ ಬಿಡು ಅಂತ ಅಂದ್ಬಿಟ್ಟು ಡಿಮೋಟಿವೇಟ್ ಆಗ್ತಾರೆ. ಸೊ ಮಕ್ಕಳನ್ನ ಮೋಟಿವೇಟ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಅವರಲ್ಲಿ ಆ ಶಕ್ತಿ ಇದೆ, ಅವ್ರು ಮಾಡ್ತಾರೆ. ಸೊ ದಯವಿಟ್ಟು ಎಲ್ಲರಲ್ಲೂ ನನ್ನ ವಿನಂತಿ, ಎಲ್ಲರೂ ಬಂದು ನೋಡಿ. ನಮ್ಮ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ಸೈನ್ಸ್ ಆ್ಯಂಡ್ ಆರ್ಟ್ ಎಕ್ಸಿಬಿಷನ್ ಇವತ್ತು ನಮ್ಮ ಶಾಲೆಯಲ್ಲಿ ಅದ್ಭುತವಾಗಿ ಯಶಸ್ವಿಯಾಗಿ ನಮ್ಮ ಶಾಲೆಯಲ್ಲಿ ಇವತ್ತು ನಲವತ್ತೈದನೇ ಸೈ ಆರ್ಟ್ಸ್ ಆ್ಯಂಡ್ ಸೈನ್ಸ್ ಎಕ್ಸಿಬಿಷನ್ ಅದ್ಭುತವಾಗಿ ಯಶಸ್ವಿ ಆಗಿದೆ ಅನ್ನೋಕ್ಕೆ ನಾನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Sir, ಈಗಿನ ಸ್ಟೂಡೆಂಟ್ಸ್ಗೆ ಏನು ಹೇಳ್ತೀರಾ?